lokayukta ಸಂಸ್ಥೆಯಲ್ಲಿ ಭ್ರಷ್ಟಾಚಾರ ಆರೋಪಕ್ಕೆ ಮತ್ತೊಂದು ಸಾಕ್ಷಿ ಸಿಗ್ತಾ ಇದೆ. ನಿನ್ನೆ ನಡೆದ ಲೋಕ ದಾಳಿಯಿಂದ ಬಯಲಾಗಿದೆ ಭ್ರಷ್ಟಾಚಾರ ಆರೋಪಕ್ಕೆ ಸಿಗ್ತಾ ಇರುವಂತ ಮತ್ತೊಂದು ಸಾಕ್ಷಿ. ನಿನ್ನೆ ಲೋಕಾಯುಕ್ತ ಬಲೆಗೆ ಡಬಲಿ ಪ್ರಕಾಶ್ ಬಿದ್ದಿದ್ರು. ಪ್ರಕಾಶ್ ಕಚೇರಿ, ಮನೆ ಸೇರಿದಂತೆ 5 ಕಡೆ ದಾಳಿಯಾಗಿತ್ತು. ಗೋವಿಂದರಾಜನಗರ ವಿಭಾಗದ ಇಇ ಪ್ರಕಾಶ್ ತನಿಖೆ ವೇಳೆ ಪ್ರಕಾಶ್ ಬಂಡವಾಳ ಬಯಲಾಗಿದೆ. ಪ್ರಕಾಶ್ ಜೊತೆ ಮಾಜಿ ಕಾನ್ಸ್ಟೇಬಲ್ ನಿಂಗಪ್ಪ ಸಂಪರ್ಕವನ್ನ ಹೊಂದಿದ್ದ. ಪ್ರಕಾಶ್ ಜೊತೆ ನಿಂಗಪ್ಪ ಸಂಪರ್ಕದ ಬಗ್ಗೆ ಸಾಕ್ಷ್ಯ ಕೂಡ ಸಿಕ್ಕಿದೆ. ಕಾನ್ಸ್ಟೇಬಲ್ ನಿಂಗಪ್ಪ ಈತ ಮತ್ತು ಡಬಲಿ ಪ್ರಕಾಶ್ ನಡುವೆ ಸಂಪರ್ಕ ಇತ್ತು ಅನ್ನೋದು ಗೊತ್ತಾಗಿದೆ. ಈಗ ಪ್ರಕಾಶ್ ಜೊತೆ ವಾಟ್ಸಪ್ನಲ್ಲಿ ನಿಂಗಪ್ಪ ಸಂಪರ್ಕದಲ್ಲಿದ್ದ. ಕಳೆದ ಮೇ 27ರಂದು ಪ್ರಕಾಶ್ ಜೊತೆ ವಾಟ್ಸಪ್ ಕಾಲ್ ಮಾಡಿದ್ದ. ಸುಮಾರು 12 ನಿಮಿಷ ಮಾತಾಡಿದಾನೆ ಅನ್ನೋದು ಗೊತ್ತಾಗಿದೆ. ಲೋಕಾಯುಕ್ತ ಹೆಸರಲ್ಲಿ ನಿಂಗಪ್ಪ ಹಣ ವಸೂಲಿ ಮಾಡಿದ್ರ? ಈಗಾಗಲೇ ಜೈಲು ಸೇರಿದ್ದಾರೆ ಆರೋಪಿ ನಿಂಗಪ್ಪ. ಪ್ರಕಾಶ್ ನಿಂಗಪ್ಪ ವ್ಯವಹಾರ ಹೇಗಿತ್ತು, ಏನೇನಿತ್ತು ಅನ್ನೋದರ ಬಗ್ಗೆ ಪರಿಶೀಲನೆ ನಡೀತಾ ಇದೆ. ಪ್ರಕಾಶ್ ಮನೆಯಲ್ಲಿ ಐಷಾರಾಮಿ ವಸ್ತುಗಳು ಪತ್ತೆ ಆಗಿದೆ. ಆರ್ ಆರ್ ನಗರ ಮನೆಯಲ್ಲಿ ಐಷಾರಾಮಿ ವಸ್ತುಗಳು ಸಿಕ್ಕಿದೆ ಅಧಿಕಾರಿಗಳಿಗೆ. ಅರ್ಧ ಕೆಜಿ ಚಿನ್ನ, 3 ಕೆಜಿ ಬೆಳ್ಳಿ, ದುಬಾರಿ ಬೆಲೆಯ ಸೀರೆ, ವಾಚ್ ಇವೆಲ್ಲವೂ ಡಬಲಿ ಪ್ರಕಾಶ್ ಮನೆಯಲ್ಲಿ ಸಿಕ್ಕಿತು. ಕುಣಿಗಲ್ನ ಕಟ್ಟಿಗೆಹಳ್ಳಿಯಲ್ಲಿ 5 ಎಕರೆ ಫಾರ್ಮ್ ಹೌಸ್ ಇದೆ ಇವ್ರದ್ದು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್, ಸಂಪರ್ಕದಲ್ಲಿದ್ದಾರೆ. ಚೇತನ್, ಡಬಲಿ ಪ್ರಕಾಶ್ ಮನೆಯಲ್ಲಿ ಸಿಕ್ಕಂತಹ ವಸ್ತುಗಳು, ಅದರ ಜೊತೆಗೆ ಕಾನ್ಸ್ಟೇಬಲ್ ನಿಂಗಪ್ಪ ಜೊತೆ ಯಾವ ರೀತಿ ಸಂಪರ್ಕ ಇತ್ತು ಅನ್ನೋ ಮಾಹಿತಿ, ಇದು ಯಾವ ರೀತಿ ಮುಳುವಾಗಬಹುದು ಅಂತ ಅನ್ಸುತ್ತೆ? ಯಾವ ರೀತಿಯಾದಂತಹ ಸಂಪರ್ಕ ಇತ್ತಂತೆ, ಏನೇನಾಗಿದೆ ಅಂತ?
ಶ್ವೇತಾ, ಹೌದು. ಯಾಕಂದ್ರೆ ಏನ್ ಲೋಕಾಯುಕ್ತ ಅಧಿಕಾರಿಗಳಿಂದಲೇ ಒಂದು ಭ್ರಷ್ಟಾಚಾರ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಪುಷ್ಟಿ ಕೊಡುವಂತಹ ಒಂದಷ್ಟು ಎವಿಡೆನ್ಸ್ಗಳು ಲೋಕಾಯುಕ್ತ ಅಧಿಕಾರಿಗಳಿಗೆ ನಿನ್ನೆ ರೇಡ್ ವೇಳೆ ಸಿಕ್ಕಿರುವಂತದ್ದು. ಅಂದ್ರೆ ನಿನ್ನೆ ರಾಜ್ಯಾದ್ಯಂತ ರೇಡ್ ಮಾಡಲಾಯಿತು. ಮತ್ತೆ ಬೆಂಗಳೂರಲ್ಲೂ ಕೂಡ ಏನು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅಂದ್ರೆ BBMPಯ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿರುವಂತಹ ಪ್ರಕಾಶ್ ಅವರ ಮನೆ ಮೇಲೆ ಒಂದು ರೇಡನ್ನ ಅಧಿಕಾರಿಗಳು ಮಾಡಿದ್ರು. RR ನಗರದ ಮನೆ ಮೇಲೆ ರೇಡನ್ನ ಮಾಡಿ ಸಾಕಷ್ಟು ಪ್ರಮಾಣದ ಚಿನ್ನಾಭರಣ ಅಂದ್ರೆ 3 ಕೆಜಿಗೂ ಅದಕ್ಕೂ ಚಿನ್ನ, ಮತ್ತೆ ಸಾಕಷ್ಟು ಬೆಳ್ಳಿ ಆಭರಣಗಳಿರ್ಬೋದು, ಮತ್ತೆ ಕುಣಿಗಲ್ನಲ್ಲಿ ಒಂದು ಫಾರ್ಮ್ ಹೌಸ್ 5 ಎಕರೆ ಇರುವಂತಹ ಒಂದು ಫಾರ್ಮ್ ಹೌಸ್ ಕೂಡ ಪತ್ತೆಯಾಗಿರುವಂತದ್ದು. ಇದೆಲ್ಲರ ನಡುವೆ ವಾಟ್ಸಪ್ ಕಾಲ್ನಲ್ಲಿ ಅಂದ್ರೆ ಈ ಒಂದು ಭ್ರಷ್ಟಾಚಾರ ಆರೋಪ ಪ್ರಕರಣವನ್ನ ಹೊತ್ತಿರುವಂತಹ ಬಂಧಿತನಾಗಿದ್ದಂತಹ ಕಾನ್ಸ್ಟೇಬಲ್ ನಿಂಗಪ್ಪ ಏನಿದ್ದಾನೆ ಆತನ ಜೊತೆ ಪ್ರಕಾಶ್ ಕಾಂಟ್ಯಾಕ್ಟ್ ನಲ್ಲಿ ಇರುವಂತದ್ದು ಇದೀಗ ಪತ್ತೆಯಾಗಿರುವಂತದ್ದು. ಅಂದ್ರೆ ಕಳೆದ ಮೇ ತಿಂಗಳಲ್ಲಿ 17ನೇ ತಾರೀಕು 12 ನಿಮಿಷಗಳ ಕಾಲ, ಅಂದ್ರೆ 27ನೇ ತಾರೀಕು 12 ನಿಮಿಷಗಳ ಕಾಲ ಅವರಿಬ್ರು ಕೂಡ ಕಾನ್ವರ್ಸೇಷನ್ ಮಾಡಿರುವಂಥದ್ದು, ಮಾತಾಡಿರುವಂಥದ್ದು ಲೋಕಾಯುಕ್ತ ಅಧಿಕಾರಿಗಳ ದಾಳಿ ವೇಳೆ ಗೊತ್ತಾಗಿರುವಂಥದ್ದು. ಏನೆಲ್ಲ ಮಾತಾಡಿದ್ರು ಏನು ಅನ್ನೋದನ್ನ ಇಲ್ಲಿ ನೋಡ್ಬೇಕಾಗತ್ತೆ. ಅಂದ್ರೆ ವಾಟ್ಸಪ್ ಕಾಲ್ಗಳು ಬಹುತೇಕ ರಿಟ್ರೀವ್ ಆಗೋ ಡೌಟು. ಆದ್ರೆ ಪ್ರಕಾಶ್ ಏನ್ ಹೇಳ್ತಾನೆ, ನಿಂಗಪ್ಪ ಈ ಬಗ್ಗೆ ಏನ್ ಹೇಳ್ತಾನೆ ಅನ್ನೋದನ್ನ ಅವ್ರ ಬಳಿಯಿಂದ ಒಂದಷ್ಟು ಕ್ಲಾರಿಟಿಯನ್ನ ಲೋಕಾಯುಕ್ತ ಅಧಿಕಾರಿಗಳು ಪಡ್ಕೊಳ್ಬೇಕಾಗತ್ತೆ. ಏನ್ ಹೇಳ್ತಾರೆ ಅನ್ನೋದನ್ನ ಸದ್ಯಕ್ಕೆ ಕಾದ್ ನೋಡ್ಬೇಕಾಗತ್ತೆ. ಒಟ್ಟಿನಲ್ಲಿ ನಿನ್ನೆ ರೇಡ್ ಮಾಡಿದಂತ ಸಂದರ್ಭದಲ್ಲಿ ಈ ಎಲ್ಲ ಅಂಶಗಳು ಕೂಡ ಪತ್ತೆಯಾಗಿದೆ. ಒಟ್ಟು ವಾಟ್ಸಪ್ ಕಾಲ್ನಲ್ಲಿ 12 ನಿಮಿಷಗಳ ಕಾಲ ಕಾನ್ಸ್ಟೇಬಲ್ ನಿಂಗಪ್ಪ ಹಾಗೂ ಪ್ರಕಾಶ್ ಇಬ್ರು ಕೂಡ ಮಾತಾಡಿದ್ರು. ಹಿರಿಯ ಅಧಿಕಾರಿಗಳ ಅಣತಿ ಮೇರೆಗೆ ಭ್ರಷ್ಟಾಚಾರವನ್ನ ನಿಂಗಪ್ಪ ಮಾಡ್ತಾ ಇದ್ದ.
Okay
ಅಬಕಾರಿ ಇಲಾಖೆ ಅಲ್ದಿರ BBMP ಅಧಿಕಾರಿಗಳಿಂದಲೂ ಕೂಡ ಹಣ ವಸೂಲಿಯನ್ನ ಮಾಡಿದ್ದ ಅನ್ನೋ ಒಂದು ಆರೋಪಗಳು ಕೇಳಿಬಂದಿತ್ತು. ಅಂದ್ರೆ ಕೋಡ್ ವರ್ಡ್ ಅನ್ನ ಇಟ್ಕೊಂಡು, ಅಂದ್ರೆ 1 ಲಕ್ಷಕ್ಕೆ 1 ಕೆಜಿ ರೈಸ್ ಅನ್ನೋ ರೀತಿ ಕೋಡ್ ವರ್ಡ್ ಅನ್ನ ಇಟ್ಕೊಂಡು ಹಣ ವಸೂಲಿಯನ್ನ ಅಬಕಾರಿ ಇಲಾಖೆಯಿಂದ ಮಾಡಿದ್ದ ಅನ್ನೋದು ಗೊತ್ತಾಯ್ತು. ಆನಂತರ BBMP ಅಧಿಕಾರಿಗಳಿಗೂ ಕೂಡ ಇವ್ರು ಗಾಳವನ್ನ ಹಾಕಿದ್ರು, ಅವರಿಂದನೂ ಕೂಡ ಹಣ ವಸೂಲಿ ಮಾಡಿದ್ರು ಅನ್ನೋದು ಗೊತ್ತಾಗ್ತಿತ್ತು. ಅದಕ್ಕೆ ಪುಷ್ಟಿ ಕೊಡುವಂತೆ ನಿನ್ನೆ ನಡೆದಂತಹ ರೇಡ್ನಲ್ಲಿ ಈ ಬಗ್ಗೆ ಒಂದಷ್ಟು ಸಾಕ್ಷ್ಯಗಳು ಲಭ್ಯ ಆಗಿರುವಂತದ್ದು. ಒಟ್ಟು 12 ನಿಮಿಷಗಳ ಕಾಲ ನಿಂಗಪ್ಪ ಮತ್ತೆ ಪ್ರಕಾಶ್ ಇಬ್ರು ಕೂಡ ಮಾತಾಡಿರೋದು ಗೊತ್ತಾಗಿದೆ. ಏನ್ ಮಾತಾಡಿದ್ದಾರೆ ಏನು ಅನ್ನೋ ಒಂದು ಪರಿಶೀಲನೆಯಲ್ಲಿ ಸದ್ಯಕ್ಕೆ ಲೋಕಾಯುಕ್ತ ಅಧಿಕಾರಿಗಳು ಇರುವಂತದ್ದು. ಬಹುಮುಖ್ಯವಾಗಿ ಈ ಒಂದು ಪ್ರಕರಣದ ತನಿಖೆಯನ್ನ ಏನ್ ನಡೆಸ್ತಾ ಇದ್ದಾರೆ, ಭ್ರಷ್ಟಾಚಾರ ಲೋಕಾಯುಕ್ತ ಅಧಿಕಾರಿಗಳ ವಿರುದ್ಧವೇ ಭ್ರಷ್ಟಾಚಾರದ ಪ್ರಕರಣ ಏನಿದೆ ಅದರ ಇನ್ವೆಸ್ಟಿಗೇಷನ್ಗೆ ಇದು ಅನುಕೂಲ ಆಗುತ್ತೆ.
okay
ಏನ್ ಮಾತಾಡಿದ್ದಾರೆ ಅದ್ರ ಬಗ್ಗೆ ಕೇವಲ ಬೇರೆ ಏನಾದರೂ ಎವಿಡೆನ್ಸ್ಗಳೇನಾದ್ರೂ ಸಿಗುತ್ತಾ ಏನೋ ಅನ್ನೋ ಒಂದು ಪರಿಶೀಲನೆಯಲ್ಲಿ ಅಧಿಕಾರಿಗಳು ಸದ್ಯಕ್ಕೆ ತೊಡಗಿರುವಂತದ್ದು. Shweta.
yes, thank you Chetan ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.